ಸ್ನೇಹಿತರೆ, BrundavanaYTಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಗೋಣಿ ಸೊಪ್ಪಿನ ಉಪಯೋಗವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಈ ಗೋಣಿ ಸೊಪ್ಪು ಅಂದ್ರೆ ಏನು, ಅದು ಎಲ್ಲಿ ಬೆಳೆಯುತ್ತೆ, ಹೇಗೆ ಬೆಳೆಸೋದು ಅನ್ನೋದನ್ನ ಕೂಡ ನೋಡೋಣ. ಸ್ನೇಹಿತರೆ, ಈ ಗೋಣಿ ಸೊಪ್ಪು ಕಳೆ ರೀತಿ ಬೆಳೆಯೋ ಒಂದು ಸಸ್ಯ. ಸಾಮಾನ್ಯವಾಗಿ ಹಳ್ಳಿಯವರಿಗೆ ಈ ಸೊಪ್ಪಿನ ಪರಿಚಯ ಇರುತ್ತೆ. ಇನ್ನು terracegarden ಹವ್ಯಾಸ ಇರೋರಲ್ಲಿ ಕೆಲವರಿಗೆ ಗೊತ್ತಿರುತ್ತೆ. ಯಾಕಂದ್ರೆ ಪಾಟ್ನಲ್ಲಿ ಯಾವ್ದಾದ್ರೂ ಗಿಡ ಬೆಳೆಸಿದ್ರು ಆ ಪಾಟಲ್ಲಿ ಕಳೆ ರೀತಿಲಿ ಬೆಳೆದು ಬಿಡುತ್ತೆ ಈ ಗಿಡ. ನಾನ್ ಕೂಡ ಬಹಳಷ್ಟು ಬಾರಿ ಇದನ್ನ ಕಳೆ ಗಿಡ ಅನ್ಕೊಂಡು ಕಿತ್ತು ಹಾಕಿರೋದು ಇದೆ. ಆಮೇಲೆ ತಿಳಿತು ಇದು ಗೋಣಿ ಸೊಪ್ಪು, ಅದನ್ನ ಗೋಳಿ ಸೊಪ್ಪು ಅಂತೆಲ್ಲ ಕರೀತಾರೆ ಅಂತ. ಇದನ್ನ ಇಂಗ್ಲಿಷ್ನಲ್ಲಿ portulaca ಒಲರಿಷಿಯಾ ಅಂತ ಹೇಳಲಾಗತ್ತೆ. ಇನ್ನು ಕಳೆ ರೀತಿ ಬೆಳೆಯೋ ಈ ಗಿಡ ಹೇಗ್ ಬರುತ್ತೆ ಅಂದ್ರೆ, ಈ ಗಿಡದಲ್ಲಿ ಪುಟ್ಟದಾಗಿ ಹೂ ಬಿಡುತ್ತೆ, ಅದರಲ್ಲಿ ಬೀಜಗಳಿರುತ್ತೆ. ಇದು ಸೀಡ್ ಡಿಸ್ಪರ್ಸಲ್ ಬೈ ವಿಂಡ್, ಅಂದ್ರೆ ಗಾಳಿಯಲ್ಲಿ ಪ್ರಸರಣವಾಗಿ ಬಂದು ಬಿದ್ದ ಕಡೆ ಎಲ್ಲ ಗಿಡ ಬೆಳೆಯೋಕೆ ಶುರುವಾಗುತ್ತೆ. ಹಾಗೆ ಇದರ ದಂಟನ್ನ ಸುಮ್ಮನೆ ನೆಡೋದ್ರಿಂದ ಕೂಡ ಗೋಣಿ ಸೊಪ್ಪನ್ನ ಬೆಳೆಸಬಹುದು. ಈ ಸೊಪ್ಪಿನಿಂದ ಸಲಾಡ್, ಪಲ್ಯ, ಹುಳಿ ಮಾಡೋದಕ್ಕೆ ಬಳಸಲಾಗತ್ತೆ. ಇದರಲ್ಲಿ ಅತಿ ಹೆಚ್ಚು ನಾರಿನಾಂಶ, ಕಬ್ಬಿಣಾಂಶ, ಕ್ಯಾಲ್ಸಿಯಂ ಅಂಶ ಇದೆ. ಇದನ್ನ ಬೇರ್ ಸಮೇತ ತೆಗೆದು ಬಳಸಬೇಕಾಗಿರಲ್ಲ, ಮೇಲ್ಭಾಗದ ಸೊಪ್ಪುಗಳನ್ನ ಮಾತ್ರ ಮುರಿದು ಅಡುಗೆಯಲ್ಲಿ ಬಳಸಬೇಕು. ಇನ್ನು ಅದರಲ್ಲಿ ಎಳೆ ಕಾಂಡ ಮಾತ್ರ ಅಡುಗೆಯಲ್ಲಿ ಬಳಸಬಹುದು. ದಪ್ಪವಾಗಿ ಬಲ್ತಿರೋದನ್ನ ಹಾಗೆ ಹೂವನ್ನ ಬಳಸಬಾರ್ದು, ಯಾಕಂದ್ರೆ ಅದು ಅಷ್ಟು ರುಚಿ ಕೊಡೋದಿಲ್ಲ. ಇನ್ನು ಅದಾಗ್ಲೇ ಹೇಳ್ದ ಹಾಗೆ ಎಲ್ಲಾ ಸೊಪ್ಪಲ್ಲಿ ಇರೋ ಹಾಗೆ ಇದರಲ್ಲೂ ಕೂಡ ಯಥೇಚ್ಛವಾದ ಕ್ಯಾಲ್ಸಿಯಂ, ಕಬ್ಬಿಣಾಂಶ, ನಾರಿನಾಂಶ ಇದೆ. ಇನ್ನು ಇದರಲ್ಲಿ ಬಹಳಷ್ಟು ಔಷಧೀಯ ಗುಣಗಳು ಕೂಡ ಇದೆ, ಅವುಗಳನ್ನ ನೋಡ್ತಾ ಹೋಗೋಣ. ಗೋಣಿ ಸೊಪ್ಪಿನ ಎಲೆಯನ್ನ ಜಗಿಯೋದ್ರಿಂದ ಹಲ್ಲು ನೋವು ಕಡಿಮೆಯಾಗುತ್ತೆ. ಇನ್ನು ಗೋಣಿ ಸೊಪ್ಪನ್ನ ತೆಂಗಿನೆಣ್ಣೆ ಜೊತೆ ಅರೆದು ಕುರು ಇರೋ ಜಾಗದಲ್ಲಿ ಲೇಪಿಸಿದ್ರೆ ಉರಿ ಕಡಿಮೆ ಆಗುತ್ತೆ. ಇನ್ನು ಪಚನ ಶಕ್ತಿ ಕಡಿಮೆ ಇದ್ದು ದಾಹ ಇದ್ದಾಗ ಗೋಣಿ ಸೊಪ್ಪಿನ ರಸಕ್ಕೆ ಕಲ್ಲು ಸಕ್ಕರೆ ಬೆರೆಸಿ ನಿಯಮಿತವಾಗಿ ಸೇವಿಸಿದ್ರೆ ಜೀರ್ಣಶಕ್ತಿ ಹೆಚ್ಚಾಗಿ ದಾಹ ಕಡಿಮೆಯಾಗುತ್ತೆ. ನಾಲ್ಕನೇದು, ಗೋಣಿ ಸೊಪ್ಪನ್ನ ಮಜ್ಜಿಗೆಯ ಜೊತೆ ಸೇವಿಸಿದ್ರೆ ಮೂಲವ್ಯಾಧಿ ಗುಣವಾಗುತ್ತೆ. ಐದನೇದು, ಗೋಣಿ ಸೊಪ್ಪಿನ ರಸವನ್ನ ಗಾಯಕ್ಕೆ ಹಚ್ಚಿದ್ರೆ ರಕ್ತ ಸೋರುವುದು ನಿಂತು ಗಾಯ ಬೇಗ ವಾಸಿಯಾಗುತ್ತೆ. ಆರನೇದು, ಮೂತ್ರದ ತೊಂದರೆ ಮತ್ತು ಹೆಚ್ಚು ಭೇದಿಯಾಗ್ತಿದ್ರೆ ಗೋಣಿ ಸೊಪ್ಪಿನ ಕಷಾಯವನ್ನ ನಿಯಮಿತ ಪ್ರಮಾಣದಲ್ಲಿ ಸೇವಿಸೋದ್ರಿಂದ ಪರಿಹಾರ ಸಿಗುತ್ತೆ. ಇಷ್ಟೇ ಅಲ್ಲದೆ ಈ ಗಿಡದಲ್ಲಿ ಇನ್ನಷ್ಟು ಮೆಡಿಸಿನಲ್ ವ್ಯಾಲ್ಯೂಸ್ ಇದೆ ಅಂತ ಹೇಳಲಾಗತ್ತೆ. ಸ್ನೇಹಿತರೆ, ತಿಳಿತಲ್ಲ? ಹಾಗಾದ್ರೆ ಇನ್ ಮುಂದೆ ಕಳೆ ಗಿಡ ಅಂತ ಕೀಳೋದ್ರ ಬದಲಿಗೆ ಇದನ್ನ ನಿಮ್ ಆಹಾರದಲ್ಲಿ ಬಳಸೋದಕ್ಕೆ ಶುರು ಮಾಡಿ. ಈ ಸೊಪ್ಪಿನ ಬಗ್ಗೆ ಇನ್ನಷ್ಟು ಜನರಿಗೆ ಗೊತ್ತಾಗೋದಕ್ಕೆ ಈ ವಿಡಿಯೋವನ್ನ ಶೇರ್ ಮಾಡಿ, ಹಾಗೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು. ಶುಭ ದಿನ ನಿಮ್ದಾಗ್ಲಿ.